ನಮಸ್ಕಾರ, ನಾನು ಶಶಾಂಕ್, 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಬಸವನಕೋಟೆ, ಜಗಳೂರು ತಾಲೂಕು, ದಾವಣಗೆರೆ ಜಿಲ್ಲಾ. ನನ್ನ ಮಾದರಿ ನಡಿಗೆಯ ಹೆಜ್ಜೆಯಲ್ಲಿ ವಿದ್ಯುತ್ ತಯಾರಿಕೆ ಅಥವಾ foot step power project. ಇದನ್ನು ಬಳಸಿರುವ ಸಾಮಗ್ರಿಗಳು ಸ್ಪ್ರಿಂಗ್ ಹಾಗೂ ಇದು ರಬ್ಬರ್ ಪರಿಕ ಹಾಗೂ ಬ್ಯಾಟರಿ ಹಾಗೂ ವಿದ್ಯುತ್ ಬಲ್ಬ್ ಮತ್ತು ಫೋನಲ್ಲಿ ಚಾರ್ಜ್ ಇಡುವ ಪೋರ್ಟ್. ನನ್ನಲ್ಲಿ ಸ್ನಾಯು ಇದನ್ನು ಎಲ್ಲೆಲ್ಲಿ ತಯಾರಿಸ್ಬೋದಂದರೆ, ಬಳಸಬಹುದು ಎಂದರೆ ದೇವಸ್ಥಾನ, ರಸ್ತೆ ಮತ್ತು ಮನೆಯಲ್ಲಿ ಬಳಸ್ಬೋದು, ಆಫೀಸು, ಸ್ಕೂಲು ಮತ್ತು ಈಗೆಲ್ಲ ಇತ್ಯಾದಿ ಇನ್ನು ಮುಂತಾದವುಗಳಲ್ಲಿ ಬಳಸಬಹುದು. ಇದು ಯಾವ ರೀತಿ ವರ್ಕ್ ಮಾಡುತ್ತೆ ಅಂತ ಈಗ ನಾನು ತೋರಿಸ್ತೇನೆ. ನನ್ನಲ್ಲಿ ಸ್ನಾಯು ಬಲವಿರುವುದರಿಂದ ನಾನು ಓಡುವಾಗ ಅಥವಾ ನಡೆಯುವಾಗ ಅಥವಾ ಡ್ಯಾನ್ಸ್ ಮಾಡುವಾಗ ಪ್ರೆಸ್ ಆಗುತ್ತದೆ. ಇದು ನನ್ನಲ್ಲಿ ಸ್ನಾಯು ಬಲವಿರುವುದರಿಂದ ಒಳಗೆ ಯಾಂತ್ರಿಕ ಶಕ್ತಿಯಾಗಿ ಬದಲಾಗುತ್ತದೆ. ಯಾಂತ್ರಿಕ ಶಕ್ತಿ ಪರಿವರ್ತಕದಿಂದ ತೋರಿಸುತ್ತದೆ, ವಿದ್ಯುತ್ತಾಗಿ ಪರಿವರ್ತಿಸುತ್ತದೆ. ವಿದ್ಯುತ್ ಬ್ಯಾಟ್ರಿಗೆಯಲ್ಲಿ ಹೋದರೆ ವಿದ್ಯುತ್ ಸಂಗ್ರಹವಾಗುತ್ತದೆ. ವಿದ್ಯುತ್ ಸಂಗ್ರಹವಾದಾಗ ಬಲ್ಬ್ ಉರಿಯುತ್ತದೆ. ಈಗ ಇದನ್ನು ಹಂಗ ಡೈರೆಕ್ಟಾಗಿ ಕನೆಕ್ಟ್ ಮಾಡ್ಬೋದು ಅಥವಾ ಸ್ಟೋರ್ ಆಗಿ ಕನೆಕ್ಟ್ ಮಾಡ್ಬೋದು. ಸ್ಟೋರ್ ಆಗಿ ಕನೆಕ್ಟ್ ಮಾಡ್ಬೋದು ಅಥವಾ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡ್ಬೋದು. ಧನ್ಯವಾದಗಳು.